Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಮುಖಬೋಳು ಸಿದ್ದರಾಮನ ಷಟ್ಸ್ಥಳ ತಿಲಕ. ಪ್ರಸ್ತುತಿ ಕೀರ್ತನಾ ಸನಿಲ್.
ಮುಖಬೋಳು ಸಿದ್ದರಾಮ ಇವರ ಕಾಲ ಸಾವಿರದ ಐನೂರ ತೊಂಬತ್ತಾರು. ಇವರೊಬ್ರು ವೀರಶೈವ ಕವಿ. ಮುಖಬೋಳು ಸಿದ್ದರಾಮರ ಕಾಲವನ್ನ ಕುರಿತು ಕವಿಚರಿತೆಕಾರರು ರಾಘವಾಂಕ ಚಾರಿತ್ರವನ್ನ ಬರೆದ ಸಿದ್ದನಂಜೇಶನ ಶಿಷ್ಯರ ಗುಂಪಿನಲ್ಲಿ ಈ ಕವಿಯ ಹೆಸರನ್ನ ಹೇಳಿರುವುದರಿಂದ ಇವರು ಸುಮಾರು ಸಾವಿರದ ಐನೂರ ಐವತ್ತರಲ್ಲಿ ಇದ್ದಿರಬೇಕು ಎನ್ನಲಾಗಿದೆ. ಷಟ್ಸ್ಥಳ ತಿಲಕದ ರಚನಾ ಕಾಲ ಕ್ರಿಸ್ತಶಕ ಸಾವಿರದ ಐನೂರ ತೊಂಬತ್ತಾರನೆಯ ನವೆಂಬರ್ನಲ್ಲಿ ಬರುವುದರಿಂದ ಎಚ್ ದೇವೀರಪ್ಪನವರ ಅಭಿಪ್ರಾಯವನ್ನು ಒಪ್ಪಿಕೊಂಡು ಮುಖಬೋಳು ಸಿದ್ದರಾಮರ ಕಾಲ ಸಾವಿರದ ಐನೂರ ತೊಂಬತ್ತಾರು ಎಂಬುದಾಗಿ ಖಚಿತಗೊಳಿಸಬಹುದು. ಮುಖಬೋಳು ಸಿದ್ದರಾಮರ ಆರಾಧ್ಯ ದೈವ ಬಸವಲಿಂಗ ಕೊಟ್ಟೂರು ಬಳ್ಳಾರಿ ಜಿಲ್ಲೆಗೆ ಸೇರಿದ ಶಿಕಾಪುರ ಇವರ ಊರು ಎಂಬುದಾಗಿ ತಿಳಿದುಬರುತ್ತದೆ. ಇವರ ಕೃತಿ ಷಟ್ಸ್ಥಳ ತಿಲಕ. ಮುಖಬೋಳು ಸಿದ್ದರಾಮ ಷಟ್ಸ್ಥಳ ತಿಲಕದ ಆರಂಭದಲ್ಲಿ ಶಿವಶಾಸ್ತ್ರದರ್ಥಗಳನಿ ಕೃತಿಯೊಳಿರಿಸುವೆ ಸೂಚನಾರ್ಥವಾಗಿ ಸ್ವಸ್ಥ ಶಿವಶರಣರುಗಳಂ ತಸ್ತನುಭವ ವಾಕ್ಯ ಭೂಷಣಂಗಳ ಮುದದಿಂದ್ಯುನ್ಯಸ್ತವ ಮಾಡಿ ಕೃತಿಗಂ ಷಟ್ಸ್ಥಳ ತಿಲಕಕಾಖ್ಯ ಸಿದ್ದರಾಮ ರಚಿಸಿದಂ ಎಂದು ತನ್ನ ಕೃತಿಯ ಆಕಾರವನ್ನ ಸೂಚಿಸಿದ್ದಾರೆ. ಆದರೆ ಇದರಿಂದ ಯಾವ ಕವಿಯ ಯಾವ ಕೃತಿ ಇವರಿಗೆ ಆಧಾರವೆಂಬುದು ತಿಳಿದು ಬಂದಿರುವುದಿಲ್ಲ. ಕೃತಿಗೆ ಆಕಾರವನ್ನು ಹೇಳಿಲ್ಲ. ಆದರೆ ಷಟ್ಸ್ಥಳ ತಿಲಕವನ್ನ ಓದಿದಾಗ ಕವಿ ಪ್ರಾಚೀನ ಕಾವ್ಯಗಳನ್ನ ಚೆನ್ನಾಗಿ ಅಭ್ಯಾಸ ಮಾಡಿರುವುದು ಗೋಚರವಾಗ್ತದೆ. ಷಟ್ಸ್ಥಳ ತಿಲಕ ವೀರಶೈವ ಷಟ್ಸ್ಥಳ ಸಿದ್ಧಾಂತವನ್ನ ಪ್ರತಿಪಾದಿಸುತ್ತದೆ. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಇವು ವೀರಶೈವರ ಆಧ್ಯಾತ್ಮಿಕ ಜೀವನದ ಆರು ಮಜಲುಗಳನ್ನು ಸೂಚಿಸುತ್ತವೆ. ಷಟ್ಸ್ಥಳಗಳಲ್ಲಿ ಯಾವ ಒಂದು ಸ್ಥಳವೂ ಒಂದಕ್ಕಿಂತ ಒಂದು ಹೆಚ್ಚಲ್ಲ. ಎಲ್ಲಾ ಸ್ಥಳಗಳಿಗೂ ಸಮಾನ ಸ್ಥಾನಮಾನವಿದೆ. ಮೋಕ್ಷ ಸ್ವರೂಪವಾದ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನ ನಿರೂಪಿಸುವುದೇ ಈ ಕಾವ್ಯದ ಮುಖ್ಯ ಉದ್ದೇಶ. ಆತ್ಮ ಸಾಕ್ಷಾತ್ಕಾರವೇ ಇದರ ಮೂಲ ಗುರಿ. ಈ ಹಿನ್ನೆಲೆಯಲ್ಲಿ ಸಂಸಾರ ನಿರಸನ, ಅನ್ಯಮತ ನಿರಸನ, ಬಸವಣ್ಣನ ಪವಾಡಗಳು, ಶರಣರ ಚರಿತೆಗಳು, ಅಷ್ಟಾವರಣಗಳಾದ ಗುರು, ಲಿಂಗ, ಜಂಗಮ, ಪ್ರಸಾದ, ಪಾದೋದಕ, ವಿಭೂತಿ, ರುದ್ರಾಕ್ಷಿ ಮಂತ್ರ, ಲಿಂಗಾರ್ಚನೆ, ದೀಕ್ಷಾವಿಧಾನ, ಭಕ್ತ ಮಹೇಶ, ಪ್ರಸಾದಿ ಪ್ರಾಣಲಿಂಗಿ, ಶರಣ, ಐಕ್ಯ ಎಂಬ ಷಟ್ಸ್ಥಳ ವಿವರಣೆಗಳು ಈ ಕಾವ್ಯದಲ್ಲಿದೆ. ಹೀಗೆ ಮುಖಬೋಳು ಸಿದ್ದರಾಮ ಸುಕವಿ. ಇವರ ಕಾವ್ಯ ಸತ್ಕಾವ್ಯ. ವೀರಶೈವ ತತ್ವಗಳನ್ನು ಸರಳವಾಗಿ ಸೊಗಸಾಗಿ ನಿರೂಪಿಸಿರುವುದರಿಂದ ಇದೊಂದು ಸಪ್ರಮಾಣ ಗ್ರಂಥವಾಗಿದೆ. ಈ ದೃಷ್ಟಿಯಿಂದ ಷಟ್ಸ್ಥಳ ತಿಲಕವು ಷಟ್ಸ್ಥಳಗಳಿಗೆ ಸಂಬಂಧಿಸಿದ ಗ್ರಂಥಗಳಿಗೆ ತಿಲಕಪ್ರಾಯವಾಗಿದೆ ಎನ್ನಬಹುದು.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಮುಖಬೋಳು ಸಿದ್ದರಾಮನ ಷಟ್ಸ್ಥಳ ತಿಲಕ. ಪ್ರಸ್ತುತಿ ಕೀರ್ತನಾ ಸನಿಲ್. ಕಾರ್ಯಕ್ರಮ ನಿರ್ಮಾಣ Suryanarayana Bhat ಪಿಎಸ್.